shortkanu Oh, oh. Sorry, tata ಫ್ರೆಂಡ್ಸ್ ಎಲ್ಲ ಕ್ಲಾಸ್ ಒಳಗಡೆ ಓಡೋದ್ರು ಆದ್ರೆ ನೀನ್ ಯಾಕೆ ಹೋಗಲಿಲ್ಲ ನಾನು ತಪ್ಪು ಮಾಡಿದನಲ್ಲ ಅದಕ್ಕೆ ನೀವು ಕ್ಷಮಿಸೋವರೆಗೂ ನಾನು ಒಳಗಡೆ ಹೋಗೋದಿಲ್ಲ ಬ್ರೇವ್ ಬಾಯ್ ತಗೋ ಕ್ಯಾಚ್ ಹೋಗು ನನ್ನ ಕ್ಷಮಿಸಿದ್ರಾ ಮತ್ತೆ ಬಾಲ್ ಕೊಟ್ಟನಲ್ಲ ನೀವು ಕ್ಷಮಿಸಿದಿರಿ ಅಂತ ಹೇಳಿಲ್ವಲ್ಲ ನಿನ್ನ ಆಟದ ಜೊತೆಗೆ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾರ್ಥಿ ಆಗ್ತಿ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ ನಾನು ನಿಮಗೆ ಕ್ಷಮಿಸೋ ಎಸ್ ಐ ಪ್ರಾಮಿಸ್ ನಾನು ಚೆನ್ನಾಗಿ ಓದ್ತೀನಿ ಸರಿ ಹೋಗು ನಾನು ನಿನ್ನ ಕ್ಷಮಿಸಿದೀನಿ ಇವತ್ತು ಒಂದು ಗಂಟೆಗೆ ಡಿ ಸಿ ಅವರು ನಮ್ಮ ಸ್ಕೂಲ್ ವಿಸಿಟ್ ಬರ್ತಾ ಇದ್ದಾರೆ ಕಾನ್ಫರೆನ್ಸ್ ರೂಮ್ ನಲ್ಲಿ ಎಲ್ಲ ರೆಡಿ ಇದೆ ಅಲ್ವಾ ಎಸ್ ಮೇಡಮ್ ಇಟ್ಸ್ ಆಲ್ ರೆಡಿ ಏತಮ್ಮ ಇಲ್ಲಿ ಪ್ರಿನ್ಸಿಪಲ್ ರೂಮ್ ಇಲ್ಲಿದೆ ಅಪ್ಪ ಅಲ್ಲಿ ಮುಂದೆ ಹೋಗಿ ರೇಟ್ ತಗೊಳ್ಳಿ ಸರ್ ಸರಿ ಥ್ಯಾಂಕ್ಸ್ ಅಪ್ಪ ನಾನೇ ಹೋಗಿ ವೆಲ್ಕಮ್ ಮಾಡಿ ಅವರನ್ನ ಕಾನ್ಫರೆನ್ಸ್ ರೂಮ್ ಗೆ ಕರ್ಕೊಂಡು ಬರ್ತೀನಿ ಬಟ್ 1250 ಒಳಗೆ ನಮ್ಮೆಲ್ಲ ಸ್ಟಾಫ್ ಕಾನ್ಫರೆನ್ಸ್ ರೂಮ್ ನೊಳಗೆ ಬರೋದಕ್ಕೆ ಹೇಳಿ ಓಕೆ ಮೇಡಂ ಎನಿ अदर ಡೌಟ್ಸ್ ನೋ ಮೇಡಂ ಯು ಕ್ಯಾನ್ ಲೀವ್ ನೌ ಥ್ಯಾಂಕ್ ಯು ಮೇಡಂ ನಮಸ್ತೆ ಮೇಡಂ ನಮಸ್ತೆ ಹೌ ಆರ್ ಯು ಮೇಡಂ ಐ ಆಮ್ ಫೈನ್ ಟೇಕ್ ಯುವರ್ ಸೀಟ್ ಹೇಳಿ ಏನಾಗ್ಬೇಕಾಗಿತ್ತು ಟೆಂತ್ ಕ್ಲಾಸು ಬಿ ಸೆಕ್ಷನ್ ದೀಪಕ್ ಕುಮಾರ್ ಇದಾನಲ್ಲ ಅವನು ಗ್ರ್ಯಾಂಡ್ ಫಾದರ್ ಮೇಡಮ್ ನಾನು ಓಕೆ ಅದೇ ಮೇಡಮ್ ನನ್ನ ಮೊಮ್ಮಗನ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಅವನನ್ನ ಕ್ಲಾಸಲ್ಲಿ ಸೇರಿಸಿಲ್ವಂತೆ ಅದಕ್ಕೆ ನಾನು ನಿಮ್ಮನ್ನ ಭೇಟಿಯಾಗಿ ಮಾತಾಡ್ಸೋಣ ಅಂತ ಬಂದೆ ವೇಟ್ ಲೆಟ್ ಮಿ ಚೆಕ್ ದೀಪಕ್ ಕುಮಾರ್ ಎಸ್ ಎಸ್ ಮೇಡಮ್ ಎಸ್ ಹೌದು ಹೌದು ದೀಪಕ್ ಕುಮಾರ್ ಫೋರ್ ಮಂತ್ಸ್ ನಿಂದ ಅವನ್ ಫೀಸ್ ಡ್ಯೂ ಇದೆ ಹೌದು ಮೇಡಮ್ ಸಾರಿ ಸರ್ ಫೀಸ್ ಕಟ್ಟೋವರೆಗೂ ಅವನನ್ನ ಕ್ಲಾಸ್ ನಲ್ಲಿ ಸೇರಿಸಿಕೊಳ್ಳಿಕ್ ಆಗೋದಿಲ್ಲ ಪ್ಲೀಸ್ ಆ ತರ ಹೇಳ್ಬಿಡಿ ಮೇಡಮ್ ಪ್ಲೀಸ್ ನೋ ಪ್ಲೀಸ್ ನೋ ಎಕ್ಸ್ಕ್ಯೂಸಸ್ ಮೂರ್ನಾಲ್ಕು ತಿಂಗಳಿಂದ ನಮ್ಮ ಮಗನಿಗೆ ತುಂಬಾ ಹುಷಾರಿಲ್ಲ ನಮ್ ಬರೋ ಪೇಮೆಂಟ್ ಎಲ್ಲ ಆಸ್ಪತ್ರೆಯೇ ಖರ್ಚಾಗ್ತಾ ಇದೆ ಮೇಡಮ್ ಇಸ್ ದಟ್ ಮೈ ಪ್ರಾಬ್ಲಮ್ ಸರಿಯಾಗಿ ಕಟ್ಟೋಕಾಗ್ಲಿಲ್ಲ ಅಂದ್ರೆ ಯಾಕೆ ಸರ್ ಪ್ರೈವೇಟ್ ಸ್ಕೂಲ್ ಹಾಕ್ತೀರಾ ನಿಮ್ ಯೋಗ್ಯತೆ ಯಾವ್ದಾದ್ರೂ ಗವರ್ಮೆಂಟ್ ನಾವಿಲ್ಲಿ ಸಮಾಜ ಸೇವೆ ಮಾಡೋದಿಕ್ಕೆ ಸ್ಕೂಲ್ ಕಟ್ಟಿಲ್ಲ ಅಲ್ವಾ ಪೆಂಡಿಂಗ್ ಫೀಸ್ ಕಟ್ಟಲಿಲ್ಲ ಅಂತಂದ್ರೆ ಅವನ ನಿಂದ ತೆಗೆದ್ ಹಾಕ್ತಿವಿ ನೋ ಎಮೋಷನಲ್ ಬ್ಲಾಕ್ ಮೇಲ್ ಪ್ಲೀಸ್ ನೀವಿನ್ ಹೋಗ್ಬೋದು ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಪೆಂಡಿಂಗ್ ಫೀಸ್ ತಗೊಂಡೇ ಬನ್ನಿ ಇನ್ನೊಂದ್ ಎರಡು ತಿಂಗಳು ಅವಕಾಶ ಕೊಡಿ ಮೇಡಮ್ ಪ್ಲೀಸ್ ಮೇಡಮ್ ಪ್ಲೀಸ್ ನೋ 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 ಪ್ಲೀಸ್ ಗೋ ನೋ ಅರೆ ಇವತ್ತು ಡಿ ಸಿ ಅವರು ವಿಸಿಟ್ ಇದೆ ನಮ್ಮ ಸ್ಕೂಲಿಗೆ ಸುಮ್ ಸುಮ್ನೆ ಡ್ರಾಮಾ ಕ್ರಿಯೇಟ್ ಮಾಡಬೇಡಿ ಹೋಗಿ ಹೋಗಿ ನೀವು ನಮ್ ಕಷ್ಟ ಅರ್ಥ ಮಾಡ್ಕೊಳ್ಳಿ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ಹಾ ಮೇಡಮ್ ಇವರನ್ನ ಕರ್ಕೊಂಡು ಹೋಗಿ बड़ापा, बड़ापा नमस्कार सर ಈ ಡಿ ಸಿ ಅವರು ಯಾಕೆ ಆ ಮುದುಕನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಸರ್ ಗುರುತ್ ಸಿಕ್ತಾ ನಾನು ಯಾರಿದ್ದೀನಿ ಅಂತ ನಾನು ನಿಮ್ಮ ಸ್ಟೂಡೆಂಟ್ ಸರ್ ಕೆಲವು ವರ್ಷಗಳ ಹಿಂದೆ ತಾವು ಕಲಬುರಗಿ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿದ್ರಿ ಅಲ್ವಾ ನಿಮ್ಮ ಕ್ಲಾಸಲ್ಲಿ ಒಂದಿನ ಅನ್ನೋ ಹುಡುಗ ಒಂದು ಕಾಸ್ಟ್ಲಿ ವಾಚ್ ಕಳ್ಕೊಂಡಿದ್ದ ಅದು ನಿಮ್ಗೆ ನೆನಪಿದೆಯಾ ಸರ್ ನನ್ನ ವಾಚ್ ಕಳೆದು ಹೋಗಿದೆ ಸರ್ ಆ ವಾಚು ಆ ದಿವಸ ಕದ್ದಿದ್ದು ನಾನೇ ಸರ್ ನಮ್ ದಾದೆ ಹೊಸ ವಾಚ್ ತಂದಿದ್ದಾರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಮತ್ತೆ ತೋರ್ಸಲ್ವಾ ಬಾ ಬಾ ತೋರ್ಸ್ತೀನಿ ಬಾ ಅಯ್ಯೋ ನನ್ನ ಕಾಣ್ತಿಲ್ಲ ಯಾರ ತಗೊಂಡಿದಾರೋಚು ಯಾರಾದರೂ ವಾಚ್ ತಗೊಂಡಿದ್ದೀರಾ ವಾಚ್ ಕಳ್ದೋಗಿದೆ ಸರ್ ಎಲ್ಲಿ ಇಂಟರ್ವಲ್ಗೆ ನಲ್ಲಿ ಇಟ್ಟಿದ್ದೆ ಸರ್ ಅದೇ ವಾಪಸ್ ಬಂದು ನೋಡುವಷ್ಟರಲ್ಲಿ ಅಲ್ಲಿ ಬ್ಯಾಗ್ನಲ್ಲಿ ಇಲ್ಲ ಸರ್ ಯಾರ ಮೇಲೆ ಇಲ್ಲ ಸರ್ ಕಳೆದಿದ್ದು ಗೊತ್ತಾದ್ರೆ ಮನೇಲಿ ತುಂಬಾ ಬೈತಾರೆ ಸರ್ ನಮ್ಮ ತಂದೆ ವಾಚ್ ದುಬೈನಿಂದ ತಂದಿದ್ದು ಸರ್ ಪ್ಲೀಸ್ ಹೆಲ್ಪ್ ಮೀ ಸರ್ ಪ್ಲೀಸ್ ಹೆಲ್ಪ್ ಮೀ ಸರಿ ನಡಿ ನಾನು ಬರ್ತೀನಿ ಎಲ್ಲರಿಗೂ ಒಂದೊಂದು ಕೊಡು ನೀನ್ ಹೋಗಿ ಆಫೀಸ್ನಲ್ಲಿ ಕೂತ್ಕೋ ಓಕೆ ಸರ್ ನೀವೆಲ್ಲರೂ ಬಂದು ಲೈನಲ್ಲಿ ನಿಂತ್ಕೊಳ್ಳಿ ಒಂದ್ ಸಾಲಲ್ಲಿ ನಿಂತ್ಕೊಳ್ಳಿ ಎಲ್ರು ನಿಮ್ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳಿ अगोनी वाच। थैंक यू सर, थैंक यू वेरी मच। यार सर कदी दो। वाच मुख्य ना, यार कदी दोन ता मुख्य ना। वाच सर। सरी नहीं होगीगा। ये वाच यारों कदी दो। गतिला करना सर, ऐरा सर रेडी ना। ಇಷ್ಟು ಒಳ್ಳೆಯವರು ನಮ್ಮ ಗುರುಗಳು ತಮ್ಮ ಸ್ಟೂಡೆಂಟ್ ಮರ್ಯಾದೆ ಹಾಳು ಮಾಡಬಾರ್ದು ಅಂತ ವಾಚ್ ಕಲ್ತಿದ್ದು ನಾನೇ ಅಂತ ಯಾರಿಗೂ ಹೇಳಿಲ್ಲ ಅವತ್ತೇ ನಾನು ಡಿಸೈಡ್ ಮಾಡಿದೆ ಸರ್ ನಾನು ಮಾಡಿದ ತಪ್ಪಂತಿದ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಓದ್ತೀನಿ ಒಳ್ಳೆ ವ್ಯಕ್ತಿಯಾಗಿ ಬೆಳಿತೀನಿ ನನ್ನ ಗುರುಗಳು ಮೆಚ್ಚುವ ಒಳ್ಳೆ ವಿದ್ಯಾರ್ಥಿ ಆಗ್ತೀನಿ ಅಂತ ಆವತ್ತಿಂದಾನೇ ಹಗಲು ರಾತ್ರಿ ಕಷ್ಟಪಟ್ಟು ಓದೋದಕ್ಕೆ ಶುರು ಮಾಡಿದೆ ಸರ್ ಕಾಲೇಜ್ ಮುಗಿದ ಮೇಲೆ ಐ ಎ ಎಸ್ ಎಕ್ಸಾಮ್ ಬರ್ದೆ ಎಕ್ಸಾಮ್ ನಲ್ಲಿ ಒಳ್ಳೆ ರ್ಯಾಂಕಿಂಗ್ ಕೂಡ ಬಂದೆ ಸರ್ ಈಗ ದಯದಿಂದ ಹಾಗೂ ನಿಮ್ಮ ಆಶೀರ್ವಾದದಿಂದ ಈ ಡಿಸ್ಟಿಕ್ ಡಿಸ್ಟಿಕ್ ಕಮಿಷನರ್ ಆಗಿ ನೇಮಕ ಆಗಿದ್ದೀನಿ ಆ ವಾಚ್ ಕದ್ದಿದ್ದು ನೀನೆ ಅಂತ ನನಗೆ ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ ಅಂದ್ರೆ ಸರ್ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ ಅದೇ ತಪ್ಪನ್ನು ನಾವು ಅವರನ್ನ ಅವಮಾನ ಆಗೋ ತರ ಬಿಂಬಿಸಿದಾಗ ಆ ನೋವು ಅವರ ಮನಸ್ಸಿನಲ್ಲಿ ಗಾಢವಾಗಿ ಮೂಡುತ್ತೆ ಅದು ಅವರನ್ನ ತಪ್ಪುದಾರಿಗೂ ಎಳಿಬಹುದು ನನ್ನ ಯಾವ ವಿದ್ಯಾರ್ಥಿಯೂ ಕೂಡ ಬೇರೊಬ್ಬರ ದೃಷ್ಟಿಯಲ್ಲಿ ಕೀಳಾಗುವುದು ನನಗೆ ಇಷ್ಟ ಇರಲಿಲ್ಲ ಅದಕ್ಕಾಗಿ ಆ ದಿನ ಎಲ್ರ ಕಣ್ಣಿಗೆ ಬಟ್ಟೆ ಕಟ್ಟಿದೆ ಜೊತೆಗೆ ಆವತ್ತು ನಾನು ಕೂಡ ನನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ ವಾಚ್ ಮೇಲೆ ಚೆಕ್ ಮಾಡೋದನ್ನ ಅರ್ಧಕ್ಕೆ ನಿಲ್ಲಿಸಿದ್ರೆ ಹಿಂದೆ ಮುಂದೆ ಇರೋರಿಗೆ ವಾಚ್ ಕದ್ದಿದ್ದು ಯಾರು ಅಂತ ಗೊತ್ತಾಗುತ್ತೆ ಅಂತ ಅವತ್ತು ಎಲ್ಲರನ್ನೂ ಚೆಕ್ ಮಾಡಿದೆ